Hanumantha ತುಂಬಾನೇ ಖುಷಿಯಾಗಿದ್ದಾನೆ. ಸುದೀಪ್ ಸರ್ ಮೆಚ್ಚುಗೆಯ ಮಾತು, ಚಪ್ಪಾಳೆ, ಬುದ್ಧಿವಂತ ಅಂತೆಲ್ಲ ತುಂಬಾನೇ ಹೊಗಳ್ತಾರೆ. ಯಾಕೆಂದ್ರೆ Hanumantha ಈ ವಾರ ಮೊದಲಿಗೆನೆ ಸೇಫ್ ಆಗ್ತಾನೆ. ಫಸ್ಟ್ ಕಂಟೆಸ್ಟೆಂಟ್ಸ್ ಟು ಸೇವ್ ಅಂದ್ರೆ ಅದುವೇ ನಮ್ಮ Hanumantha. Hanumantha ಬಚಾವ್ ಆಗಿದ್ದೇ ಆಗಿದ್ದು ಫುಲ್ ಖುಷಿ ಆಗ್ಬಿಡ್ತಾನೆ. ಮತ್ತೆ ಕೈ ಮುಗಿದು ಎಲ್ರಿಗೂ ಕೂಡ ಧನ್ಯವಾದ ತಿಳಿಸ್ತಾನೆ. ಯಾರೆಲ್ಲ ವೋಟ್ ಮಾಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಧನ್ಯವಾದ ಅಂತ. ಸೊ ಅದೇ ರೀತಿ ಸುದೀಪ್ ಸರ್ ಕೂಡ ಚೆನ್ನಾಗಿ ಆಟ ಆಡ್ತಾ ಇದ್ದೀರಿ, ಅದೇ ರೀತಿ ಮುಂದುವರಿಸ್ಕೊಂಡು ಹೋಗಿ ನೀವು ಫಿನಾಲೆಗೆ ಬರ್ತೀರಾ, ಗೆಲ್ಲುವಂತ ಚಾನ್ಸಸ್ ಇದೆ ಅಂತ ಕೂಡ ವಿಶ್ ಮಾಡ್ತಾರೆ. ಸೊ ಈ ಒಂದು ಮೋಟಿವೇಶನ್ ಗಿಂತ ಬೇಕಾ ಸುದೀಪ್ ಸರ್ ಈ ರೀತಿಯ ಒಂದು ಮೆಚ್ಚುಗೆ ಮಾತನ್ನ ತಿಳಿಸ್ತಾನೆ. ನಿಜಕ್ಕೂ ಕೂಡ Hanumantha ತುಂಬಾನೇ ಲಕ್ಕಿ, ಫುಲ್ ಖುಷಿ ಆಗ್ಬಿಡುತ್ತೆ, ಕುಣಿದು ಕುಪ್ಪಳಿಸ್ತಾನೆ. Hanumantha ನಿಮ್ಗೂ ಕೂಡ ಇಷ್ಟನ, ನೀವು ಕೂಡ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತಪ್ಪದೆ ಕಮೆಂಟ್ ಮಾಡಿ. ಎಲ್ಲಾ ರೀತಿಯಲ್ಲೂ ಅಭಿಮಾನಿಗಳು ಹನುಮಂತನಿಗೆ ಎನ್ಕರೇಜ್ ಮಾಡ್ತಾ ಇದ್ದಾರೆ. ವೋಟ್ಸ್ ಗಳನ್ನ ಮಾಡಿ ಅತಿ ಹೆಚ್ಚು ವೋಟ್ಸ್ಗಳು ಹನುಮಂತನಿಗೆ ಬನ್ನಿ. ಸೊ ಹೀಗಾಗಿ ಆತ ಮೊದಲಿಗೆ ಸೇಫ್ ಆಗ್ತಾನೆ, ನಂತರದಲ್ಲಿ ತ್ರಿವಿಕ್ರಮ್ ಅವರು ಸೇಫ್ ಆಗ್ತಾರೆ. Hanumantha ಯಾವ ರೀತಿ ಫಿನಲ್ಗೆ ಬರ್ತಾನೆ, ಯಾವ ರೀತಿ ಇನ್ನ ಮುಂದೆ ಗೇಮ್ಗಳಲ್ಲಿ ಆಟ ಆಡ್ತಾನೆ, ಇನ್ನ ಒಂದು ಮೂವತ್ತು ದಿವಸಗಳು ಬಾಕಿ ಅಷ್ಟೇ. ಹನ್ನೆರಡನೇ ವಾರಕ್ಕೆ ಕಾಲಿಟ್ಟಿರುವಂತ Hanumantha ಮುಂದಿನ ವಾರದಲ್ಲಿ ಏನಾದ್ರು ಕ್ಯಾಪ್ಟನ್ ಆಗೋಕೆ ಅವನಿಗೆ ಅವಕಾಶ ಸಿಗುತ್ತಾ, ಏನ್ ಆಗ್ಬೋದು, ಯಾವ ರೀತಿ ಆಟ ಆಡ್ತಾನೆ, ಸೊ ಮತ್ತೆ ಏನಾದ್ರು ಗಲಾಟೆಗಳಾಗುತ್ತಾ, ಭಿನ್ನಾಭಿಪ್ರಾಯ ಮನಸ್ತಾಪಗಳಾಗುತ್ತಾ, ಮುಂದಿನ ವಾರ ಎಲಿಮಿನೇಟ್ ನಾಮಿನೇಟ್ ಆಗ್ತಾನ, ಕಾದು ನೋಡ್ಬೇಕಿದೆ. ನೀವು ಸಪೋರ್ಟ್ ಮಾಡ್ತೀರಾ, ತಪ್ಪದೆ ಕಮೆಂಟ್ ಮಾಡಿ.